ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸುತ್ತಿದೆ. ಕಾಂಗ್ರೆಸ್ ಮುಖಂಡರು ಜೆಡಿಯು ಕಚೇರಿಯನ್ನ ಕಬ್ಜಾ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಜಟಾಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ.
ಜೆಡಿಯು ಕಚೇರಿ ವಶಕ್ಕೆ ಪಡೆಯಿತಾ ಕಾಂಗ್ರೆಸ್? ರಾತ್ರೋರಾತ್ರಿ compound ನಿರ್ಮಿಸಿದ್ರ? ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಹುಬ್ಬಳ್ಳಿ ನಗರದ ಲ್ಯಾಮಿಂಗ್ಸ್ಟನ್ ರಸ್ತೆಯಲ್ಲಿರುವ ಕೋಟಿ ಕೋಟಿ ಬೆಲೆ ಬಾಳುವ ಜಾಗದಲ್ಲಿರೋ ಜೆಡಿಯು ಕಚೇರಿಯನ್ನ ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿರೋ ಆರೋಪ ಕೇಳಿಬಂದಿದೆ. ಏಕಾಏಕಿ ಕಚೇರಿ ಸುತ್ತಲೂ compound ನಿರ್ಮಿಸಿ ಬಿಟ್ಟಿದೆ.
ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ ಒಂದ್ ಕಡೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಒಂದು ಜಾಗ ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಒಂದು ಸೇಲ್ ಡೀಡ್ ಆಗಿತ್ತು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ತದನಂತರದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವರ ಕಾಲದಲ್ಲಿ ಜೆ ಡಿ ಯು ಪಕ್ಷದ ಕಚೇರಿಯಾಗಿ ಈ ಒಂದು ಕಚೇರಿ ಮಾರ್ಪಾಡಾಗುತ್ತೆ.
ಇವತ್ತು ಬೆಳಗ್ಗೆ ನಮ್ಮ ಪಕ್ಷದ ಆವರಣದಲ್ಲಿ ಅತಿಕ್ರಮಣ ಮಾಡಿದ್ದಾರೆ. ಹಾಗಾಗಿ ಈಗ ಏನು ಅವ್ರು ದಾಖಲಾತಿ ತೋರಿಸ್ತಾರಲ್ಲ, ಅದನ್ನ ನಾವು ಪ್ರಶ್ನಿಸಿ ಮಾನ್ಯ ಹೈಕೋರ್ಟಲ್ಲಿ ಸೋಮವಾರ ದಿವಸ ಅಪೀಲ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ joint director land records Belagavi ಅಲ್ಲಿ ಅಪೀಲ್ ಮಾಡ್ತಾ ಇದ್ದೀವಿ.
ಇನ್ನು ಕೈ ನಾಯಕರ ಈ ನಡೆ ವಿರುದ್ಧ ಜೆಡಿಯು ಪಕ್ಷದ ನಾಯಕರು ಕಾನೂನು ಸಮರ ಸಾರಿದ್ದಾರೆ. ಹೈಕೋರ್ಟ್ ಮೊರೆ ಹೋಗುವುದಾಗಿ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡರು ನಮ್ಮ ಹತ್ತಿರವೂ ದಾಖಲೆ ಇದೆ ಎನ್ನುತ್ತಿದ್ದಾರೆ.
ಜೆ ಡಿ ಯುದವ್ರಿಗೆ ದಬ್ಬಾಳಿ ಮಾಡಿಲ್ಲ, ಏನಿಲ್ಲ. ದಾಖಲೆ ಪ್ರಕಾರ ಕಾಂಗ್ರೆಸ್ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಸೇರಿದ ಆಸ್ತಿ ಅದು. ಇದು ಹಿಂದೆ ಚನ್ನಬಸಪ್ಪ ಅಂಬ್ಲಿ ಅಂತೇಳಿ ಶಾಸಕ, ಆವಾಗಿಂದ ಶಾಸಕರ ಅವರು ಈ ಮುನ್ಸಿಪಾಲ್ಟಿ ಹರಾಜಿನಲ್ಲಿ ಆಸ್ತಿ ತಗೊಂಡಾರ. ಸುಮಾರು ಹನ್ನೊಂದು ಸಾವಿರ ಎಂಟುನೂರು ರೂಪಾಯಿಗೆ ಆವಾಗಿಂದ ಆ ಕಾಲಿನಲ್ಲಿ ಕೊಟ್ಟು ಖರೀದಿ ಮಾಡಿ, ಖರೀದಿ ಪ್ರಕಾರ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ಅಂತ ಹೆಸರಿತ್ತು. ಆನಂತರ ಕಾಂಗ್ರೆಸ್ನಲ್ಲಿ ಅದು ಇಂಡಿಕೇಟ್ ಸಿಂಡಿಕೇಟ್ ವಿಭಜನೆ ಆಗಿ ಏನೇನು ಗದ್ದಲ ನಡೀತು ಗೊತ್ತಿಲ್ಲ.
ನಿನ್ನೆವರೆಗೂ ಎರಡು ಪಕ್ಷಗಳಿಂದ ಆರಂಭವಾಗಿದ್ದ ಜಟಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ. ಜನತಾದಳದ ಆಸ್ತಿಯನ್ನ ಕಾಂಗ್ರೆಸ್ ಅತಿಕ್ರಮಣ ಮಾಡಿಕೊಂಡಿದೆ. ಕಾಂಗ್ರೆಸ್ನವರನ್ನ ಅಲ್ಲಿಂದ ತೆರವು ಮಾಡಿಸಿ ಅಂತ ಶಾರಾ ಪೊಲೀಸ್ ಠಾಣೆಗೆ ಜೆಡಿಎಸ್ ನಾಯಕರು ದೂರು ನೀಡಿದ್ದಾರೆ. ಜೆಡಿಯು ಹಾಗೂ ಜೆಡಿಎಸ್ ನಾಯಕರ ಆರೋಪವನ್ನ ಕಾಂಗ್ರೆಸ್ ನಾಯಕರು ತಳ್ಳಿ ಹಾಕಿದ್ದಾರೆ. ಈ ಕಚೇರಿ ಜಟಾಪಟಿ ಇನ್ನು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಆ ದೇವರೇ ಬಲ್ಲ. Prakash, Republic Kannada, Hubballi.
ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸುತ್ತಿದೆ. ಕಾಂಗ್ರೆಸ್ ಮುಖಂಡರು ಜೆಡಿಯು ಕಚೇರಿಯನ್ನ ಕಬ್ಜಾ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಜಟಾಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ.
ಜೆಡಿಯು ಕಚೇರಿ ವಶಕ್ಕೆ ಪಡೆಯಿತಾ ಕಾಂಗ್ರೆಸ್? ರಾತ್ರೋರಾತ್ರಿ compound ನಿರ್ಮಿಸಿದ್ರ? ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಹುಬ್ಬಳ್ಳಿ ನಗರದ ಲ್ಯಾಮಿಂಗ್ಸ್ಟನ್ ರಸ್ತೆಯಲ್ಲಿರುವ ಕೋಟಿ ಕೋಟಿ ಬೆಲೆ ಬಾಳುವ ಜಾಗದಲ್ಲಿರೋ ಜೆಡಿಯು ಕಚೇರಿಯನ್ನ ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿರೋ ಆರೋಪ ಕೇಳಿಬಂದಿದೆ. ಏಕಾಏಕಿ ಕಚೇರಿ ಸುತ್ತಲೂ compound ನಿರ್ಮಿಸಿ ಬಿಟ್ಟಿದೆ.
ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ ಒಂದ್ ಕಡೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಒಂದು ಜಾಗ ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಒಂದು ಸೇಲ್ ಡೀಡ್ ಆಗಿತ್ತು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ತದನಂತರದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವರ ಕಾಲದಲ್ಲಿ ಜೆ ಡಿ ಯು ಪಕ್ಷದ ಕಚೇರಿಯಾಗಿ ಈ ಒಂದು ಕಚೇರಿ ಮಾರ್ಪಾಡಾಗುತ್ತೆ.
ಇವತ್ತು ಬೆಳಗ್ಗೆ ನಮ್ಮ ಪಕ್ಷದ ಆವರಣದಲ್ಲಿ ಅತಿಕ್ರಮಣ ಮಾಡಿದ್ದಾರೆ. ಹಾಗಾಗಿ ಈಗ ಏನು ಅವ್ರು ದಾಖಲಾತಿ ತೋರಿಸ್ತಾರಲ್ಲ, ಅದನ್ನ ನಾವು ಪ್ರಶ್ನಿಸಿ ಮಾನ್ಯ ಹೈಕೋರ್ಟಲ್ಲಿ ಸೋಮವಾರ ದಿವಸ ಅಪೀಲ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ joint director land records Belagavi ಅಲ್ಲಿ ಅಪೀಲ್ ಮಾಡ್ತಾ ಇದ್ದೀವಿ.
ಇನ್ನು ಕೈ ನಾಯಕರ ಈ ನಡೆ ವಿರುದ್ಧ ಜೆಡಿಯು ಪಕ್ಷದ ನಾಯಕರು ಕಾನೂನು ಸಮರ ಸಾರಿದ್ದಾರೆ. ಹೈಕೋರ್ಟ್ ಮೊರೆ ಹೋಗುವುದಾಗಿ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡರು ನಮ್ಮ ಹತ್ತಿರವೂ ದಾಖಲೆ ಇದೆ ಎನ್ನುತ್ತಿದ್ದಾರೆ.
ಜೆ ಡಿ ಯುದವ್ರಿಗೆ ದಬ್ಬಾಳಿ ಮಾಡಿಲ್ಲ, ಏನಿಲ್ಲ. ದಾಖಲೆ ಪ್ರಕಾರ ಕಾಂಗ್ರೆಸ್ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಸೇರಿದ ಆಸ್ತಿ ಅದು. ಇದು ಹಿಂದೆ ಚನ್ನಬಸಪ್ಪ ಅಂಬ್ಲಿ ಅಂತೇಳಿ ಶಾಸಕ, ಆವಾಗಿಂದ ಶಾಸಕರ ಅವರು ಈ ಮುನ್ಸಿಪಾಲ್ಟಿ ಹರಾಜಿನಲ್ಲಿ ಆಸ್ತಿ ತಗೊಂಡಾರ. ಸುಮಾರು ಹನ್ನೊಂದು ಸಾವಿರ ಎಂಟುನೂರು ರೂಪಾಯಿಗೆ ಆವಾಗಿಂದ ಆ ಕಾಲಿನಲ್ಲಿ ಕೊಟ್ಟು ಖರೀದಿ ಮಾಡಿ, ಖರೀದಿ ಪ್ರಕಾರ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ಅಂತ ಹೆಸರಿತ್ತು. ಆನಂತರ ಕಾಂಗ್ರೆಸ್ನಲ್ಲಿ ಅದು ಇಂಡಿಕೇಟ್ ಸಿಂಡಿಕೇಟ್ ವಿಭಜನೆ ಆಗಿ ಏನೇನು ಗದ್ದಲ ನಡೀತು ಗೊತ್ತಿಲ್ಲ.
ನಿನ್ನೆವರೆಗೂ ಎರಡು ಪಕ್ಷಗಳಿಂದ ಆರಂಭವಾಗಿದ್ದ ಜಟಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ. ಜನತಾದಳದ ಆಸ್ತಿಯನ್ನ ಕಾಂಗ್ರೆಸ್ ಅತಿಕ್ರಮಣ ಮಾಡಿಕೊಂಡಿದೆ. ಕಾಂಗ್ರೆಸ್ನವರನ್ನ ಅಲ್ಲಿಂದ ತೆರವು ಮಾಡಿಸಿ ಅಂತ ಶಾರಾ ಪೊಲೀಸ್ ಠಾಣೆಗೆ ಜೆಡಿಎಸ್ ನಾಯಕರು ದೂರು ನೀಡಿದ್ದಾರೆ. ಜೆಡಿಯು ಹಾಗೂ ಜೆಡಿಎಸ್ ನಾಯಕರ ಆರೋಪವನ್ನ ಕಾಂಗ್ರೆಸ್ ನಾಯಕರು ತಳ್ಳಿ ಹಾಕಿದ್ದಾರೆ. ಈ ಕಚೇರಿ ಜಟಾಪಟಿ ಇನ್ನು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಆ ದೇವರೇ ಬಲ್ಲ. Prakash, Republic Kannada, Hubballi.
ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಕಾಂಗ್ರೆಸ್ ಮುಖಂಡರು ಜೆಡಿಯು ಕಚೇರಿಯನ್ನ ಕಬ್ಜಾ ಮಾಡಿರುವ ಆರೋಪ ಕೇಳಿ ಬಂದಿದೆ. ಈ ಜಟಾಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ.
ಜೆಡಿಯು ಕಚೇರಿ ವಶಕ್ಕೆ ಪಡೆಯಿತಾ ಕಾಂಗ್ರೆಸ್? ರಾತ್ರೋರಾತ್ರಿ compound ನಿರ್ಮಿಸಿದ್ರ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಹುಬ್ಬಳ್ಳಿ ನಗರದ ಲ್ಯಾಮಿಂಗ್ಸ್ಟನ್ ರಸ್ತೆಯಲ್ಲಿರುವ ಕೋಟಿ ಕೋಟಿ ಬೆಲೆ ಬಾಳುವ ಜಾಗದಲ್ಲಿರೋ ಜೆಡಿಯು ಕಚೇರಿಯನ್ನ ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿರೋ ಆರೋಪ ಕೇಳಿಬಂದಿದೆ. ಏಕಾಏಕಿ ಕಚೇರಿ ಸುತ್ತಲೂ compound ನಿರ್ಮಿಸಿ ಬಿಟ್ಟಿದೆ.
ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ ಒಂದ್ ಕಡೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಒಂದು ಜಾಗ ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಒಂದು ಸೇಲ್ ಡೀಡ್ ಆಗಿತ್ತು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ತದನಂತರದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವರ ಕಾಲದಲ್ಲಿ ಜೆ ಡಿ ಯು ಪಕ್ಷದ ಕಚೇರಿಯಾಗಿ ಈ ಒಂದು ಕಚೇರಿ ಮಾರ್ಪಾಡಾಗುತ್ತೆ.
ಇವತ್ತು ಬೆಳಗ್ಗೆ ನಮ್ಮ ಪಕ್ಷದ ಆವರಣದಲ್ಲಿ ಅತಿಕ್ರಮಣ ಮಾಡಿದ್ದಾರೆ. ಹಾಗಾಗಿ ಈಗ ಏನು ಅವ್ರು ದಾಖಲಾತಿ ತೋರಿಸ್ತಾರಲ್ಲ, ಅದನ್ನ ನಾವು ಪ್ರಶ್ನಿಸಿ ಮಾನ್ಯ ಹೈಕೋರ್ಟಲ್ಲಿ ಸೋಮವಾರ ದಿವಸ ಅಪೀಲ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ joint director land records Belagavi ಅಲ್ಲಿ ಅಪೀಲ್ ಮಾಡ್ತಾ ಇದ್ದೀವಿ.
ಇನ್ನು ಕೈ ನಾಯಕರ ಈ ನಡೆ ವಿರುದ್ಧ ಜೆಡಿಯು ಪಕ್ಷದ ನಾಯಕರು ಕಾನೂನು ಸಮರ ಸಾರಿದ್ದಾರೆ. ಹೈಕೋರ್ಟ್ ಮೊರೆ ಹೋಗುವುದಾಗಿ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡರು ನಮ್ಮ ಹತ್ತಿರವೂ ದಾಖಲೆ ಇದೆ ಎನ್ನುತ್ತಿದ್ದಾರೆ.
ಜೆ ಡಿ ಯುದವ್ರಿಗೆ ದಬ್ಬಾಳಿ ಮಾಡಿಲ್ಲ, ಏನಿಲ್ಲ.
ದಾಖಲೆ ಪ್ರಕಾರ ಕಾಂಗ್ರೆಸ್ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಸೇರಿದ ಆಸ್ತಿ ಅದು. ಇದು ಹಿಂದೆ ಚನ್ನಬಸಪ್ಪ ಅಂಬ್ಲಿ ಅಂತೇಳಿ ಶಾಸಕ, ಆವಾಗಿಂದ ಶಾಸಕರ ಅವರು ಈ ಮುನ್ಸಿಪಾಲ್ಟಿ ಹರಾಜಿನಲ್ಲಿ ಆಸ್ತಿ ತಗೊಂಡಾರ. ಸುಮಾರು ಹನ್ನೊಂದು ಸಾವಿರ ಎಂಟುನೂರು ರೂಪಾಯಿಗೆ ಆವಾಗಿಂದ ಆ ಕಾಲಿನಲ್ಲಿ ಕೊಟ್ಟು ಖರೀದಿ ಮಾಡಿ, ಖರೀದಿ ಪ್ರಕಾರ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ಅಂತ ಹೆಸರಿತ್ತು. ಆನಂತರ ಕಾಂಗ್ರೆಸ್ನಲ್ಲಿ ಅದು ಇಂಡಿಕೇಟ್ ಸಿಂಡಿಕೇಟ್ ವಿಭಜನೆ ಆಗಿ ಏನೇನು ಗದ್ದಲ ನಡೀತು ಗೊತ್ತಿಲ್ಲ.
ನಿನ್ನೆವರೆಗೂ ಎರಡು ಪಕ್ಷಗಳಿಂದ ಆರಂಭವಾಗಿದ್ದ ಜಟಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ. ಜನತಾದಳದ ಆಸ್ತಿಯನ್ನ ಕಾಂಗ್ರೆಸ್ ಅತಿಕ್ರಮಣ ಮಾಡಿಕೊಂಡಿದೆ. ಕಾಂಗ್ರೆಸ್ನವರನ್ನ ಅಲ್ಲಿಂದ ತೆರವು ಮಾಡಿಸಿ ಅಂತ ಶಾರಾ ಪೊಲೀಸ್ ಠಾಣೆಗೆ ಜೆಡಿಎಸ್ ನಾಯಕರು ದೂರು ನೀಡಿದ್ದಾರೆ. ಜೆಡಿಯು ಹಾಗೂ ಜೆಡಿಎಸ್ ನಾಯಕರ ಆರೋಪವನ್ನ ಕಾಂಗ್ರೆಸ್ ನಾಯಕರು ತಳ್ಳಿ ಹಾಕಿದ್ದಾರೆ. ಈ ಕಚೇರಿ ಜಟಾಪಟಿ ಇನ್ನು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಆ ದೇವರೇ ಬಲ್ಲ. Prakash, Republic Kannada, Hubballi.
ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಕಾಂಗ್ರೆಸ್ ಮುಖಂಡರು ಜೆಡಿಯು ಕಚೇರಿಯನ್ನ ಕಬ್ಜಾ ಮಾಡಿರೋ ಆರೋಪ ಕೇಳಿ ಬಂದಿದೆ. ಈ ಜಟಾಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ.
ಜೆಡಿಯು ಕಚೇರಿ ವಶಕ್ಕೆ ಪಡೆಯಿತಾ ಕಾಂಗ್ರೆಸ್? ರಾತ್ರೋರಾತ್ರಿ compound ನಿರ್ಮಿಸಿದ್ರ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಹುಬ್ಬಳ್ಳಿ ನಗರದ ಲ್ಯಾಮಿಂಗ್ಸ್ಟನ್ ರಸ್ತೆಯಲ್ಲಿರುವ ಕೋಟಿ ಕೋಟಿ ಬೆಲೆ ಬಾಳುವ ಜಾಗದಲ್ಲಿರೋ ಜೆಡಿಯು ಕಚೇರಿಯನ್ನ ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿರೋ ಆರೋಪ ಕೇಳಿಬಂದಿದೆ. ಏಕಾಏಕಿ ಕಚೇರಿ ಸುತ್ತಲೂ compound ನಿರ್ಮಿಸಿ ಬಿಟ್ಟಿದೆ.
ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ ಒಂದ್ ಕಡೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಒಂದು ಜಾಗ ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಒಂದು ಸೇಲ್ ಡೀಡ್ ಆಗಿತ್ತು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ತದನಂತರದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವರ ಕಾಲದಲ್ಲಿ ಜೆ ಡಿ ಯು ಪಕ್ಷದ ಕಚೇರಿಯಾಗಿ ಈ ಒಂದು ಕಚೇರಿ ಮಾರ್ಪಾಡಾಗುತ್ತೆ.
ಇವತ್ತು ಬೆಳಗ್ಗೆ ನಮ್ಮ ಪಕ್ಷದ ಆವರಣದಲ್ಲಿ ಅತಿಕ್ರಮಣ ಮಾಡಿದ್ದಾರೆ. ಹಾಗಾಗಿ ಈಗ ಏನು ಅವ್ರು ದಾಖಲಾತಿ ತೋರಿಸ್ತಾರಲ್ಲ, ಅದನ್ನ ನಾವು ಪ್ರಶ್ನಿಸಿ ಮಾನ್ಯ ಹೈಕೋರ್ಟಲ್ಲಿ ಸೋಮವಾರ ದಿವಸ ಅಪೀಲ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ joint director land records Belagavi ಅಲ್ಲಿ ಅಪೀಲ್ ಮಾಡ್ತಾ ಇದ್ದೀವಿ.
ಇನ್ನು ಕೈ ನಾಯಕರ ಈ ನಡೆ ವಿರುದ್ಧ ಜೆಡಿಯು ಪಕ್ಷದ ನಾಯಕರು ಕಾನೂನು ಸಮರ ಸಾರಿದ್ದಾರೆ. ಹೈಕೋರ್ಟ್ ಮೊರೆ ಹೋಗುವುದಾಗಿ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡರು ನಮ್ಮ ಹತ್ತಿರವೂ ದಾಖಲೆ ಇದೆ ಎನ್ನುತ್ತಿದ್ದಾರೆ.
ಜೆ ಡಿ ಯುದವ್ರಿಗೆ ದಬ್ಬಾಳಿ ಮಾಡಿಲ್ಲ, ಏನಿಲ್ಲ. ದಾಖಲೆ ಪ್ರಕಾರ ಕಾಂಗ್ರೆಸ್ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಸೇರಿದ ಆಸ್ತಿ ಅದು. ಇದು ಹಿಂದೆ ಚನ್ನಬಸಪ್ಪ ಅಂಬ್ಲಿ ಅಂತೇಳಿ ಶಾಸಕ, ಆವಾಗಿಂದ ಶಾಸಕರ ಅವರು ಈ ಮುನ್ಸಿಪಾಲ್ಟಿ ಹರಾಜಿನಲ್ಲಿ ಆಸ್ತಿ ತಗೊಂಡಾರ. ಸುಮಾರು ಹನ್ನೊಂದು ಸಾವಿರ ಎಂಟುನೂರು ರೂಪಾಯಿಗೆ ಆವಾಗಿಂದ ಆ ಕಾಲಿನಲ್ಲಿ ಕೊಟ್ಟು ಖರೀದಿ ಮಾಡಿ, ಖರೀದಿ ಪ್ರಕಾರ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ಅಂತ ಹೆಸರಿತ್ತು. ಆನಂತರ ಕಾಂಗ್ರೆಸ್ನಲ್ಲಿ ಅದು ಇಂಡಿಕೇಟ್ ಸಿಂಡಿಕೇಟ್ ವಿಭಜನೆ ಆಗಿ ಏನೇನು ಗದ್ದಲ ನಡೀತು ಗೊತ್ತಿಲ್ಲ.
ನಿನ್ನೆವರೆಗೂ ಎರಡು ಪಕ್ಷಗಳಿಂದ ಆರಂಭವಾಗಿದ್ದ ಜಟಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ. ಜನತಾದಳದ ಆಸ್ತಿಯನ್ನ ಕಾಂಗ್ರೆಸ್ ಅತಿಕ್ರಮಣ ಮಾಡಿಕೊಂಡಿದೆ. ಕಾಂಗ್ರೆಸ್ನವರನ್ನ ಅಲ್ಲಿಂದ ತೆರವು ಮಾಡಿಸಿ ಅಂತ ಶಾರಾ ಪೊಲೀಸ್ ಠಾಣೆಗೆ ಜೆಡಿಎಸ್ ನಾಯಕರು ದೂರು ನೀಡಿದ್ದಾರೆ.
ಜೆಡಿಯು ಹಾಗೂ ಜೆಡಿಎಸ್ ನಾಯಕರ ಆರೋಪವನ್ನ ಕಾಂಗ್ರೆಸ್ ನಾಯಕರು ತಳ್ಳಿ ಹಾಕಿದ್ದಾರೆ. ಈ ಕಚೇರಿ ಜಟಾಪಟಿ ಇನ್ನು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಆ ದೇವರೇ ಬಲ್ಲ. ಪ್ರಕಾಶ್, Republic Kannada, Hubballi.
ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಕಾಂಗ್ರೆಸ್ ಮುಖಂಡರು ಜೆಡಿಯು ಕಚೇರಿಯನ್ನ ಕಬ್ಜಾ ಮಾಡಿರೋ ಆರೋಪ ಕೇಳಿ ಬಂದಿದೆ. ಈ ಜಟಾಪಟಿಗೆ ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ.
ಜೆಡಿಯು ಕಚೇರಿ ವಶಕ್ಕೆ ಪಡೆಯಿತಾ ಕಾಂಗ್ರೆಸ್? ರಾತ್ರೋರಾತ್ರಿ compound ನಿರ್ಮಿಸಿದ್ರ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಯು ನಡುವೆ ಕಚೇರಿ ಜಟಾಪಟಿ ಧಗಧಗಿಸ್ತಿದೆ. ಹುಬ್ಬಳ್ಳಿ ನಗರದ ಲ್ಯಾಮಿಂಗ್ಸ್ಟನ್ ರಸ್ತೆಯಲ್ಲಿರುವ ಕೋಟಿ ಕೋಟಿ ಬೆಲೆ ಬಾಳುವ ಜಾಗದಲ್ಲಿರೋ ಜೆಡಿಯು ಕಚೇರಿಯನ್ನ ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿರೋ ಆರೋಪ ಕೇಳಿಬಂದಿದೆ. ಏಕಾಏಕಿ ಕಚೇರಿ ಸುತ್ತಲೂ compound ನಿರ್ಮಿಸಿ ಬಿಟ್ಟಿದೆ.
ಆ, ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ ಒಂದ್ ಕಡೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಒಂದು ಜಾಗ ಕಾಂಗ್ರೆಸ್ಗೆ ಕಾಂಗ್ರೆಸ್.